ನಮ್ಮ ವಾಹಿನಿಯ news 81 Kannada ಸಂಪಾದಕರು ಆದ ಪ್ರಶಾಂತ್ ಗೌಡ ಕೆಸಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾವು ಹುಟ್ಟಿ ಬೆಳೆದ ಊರಿನ ಸರ್ಕಾರಿ ಶಾಲೆಗೆ ತಮ್ಮ ಕೈಲಾದ ಸೇವೆಯನ್ನ ಮಾಡಬೇಕು ಎಂಬ ಆಸೆಯಂತೆ ಇಂದು ನೋಟ್ಬುಕ್ ಇನ್ನು ಮುಂತಾದ ವಸ್ತುಗಳನ್ನು ವಿತರಿಸಿದರು. ಪ್ರಶಾಂತ್ ಗೌಡ ಕೆಸಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ Kenganahalli ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ನೋಟ್ಬುಕ್ ವಿತರಣೆ. ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶಿವಭದ್ರಯ್ಯ, ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಭಾಗಿ. ಸಮಾಜದಲ್ಲಿ ಒಬ್ಬ ಮನುಷ್ಯನ ಉನ್ನತೀಕರಣ ಆಗಬೇಕಾದ್ರೆ ಅವನ ಜೀವನದಲ್ಲಿ ಶಿಕ್ಷಣ ಬಹುಮುಖ್ಯ ಪಾತ್ರ ವಹಿಸುತ್ತೆ. ಯಾವ ವ್ಯಕ್ತಿಯೂ ಶಿಕ್ಷಣದಿಂದ ವಂಚಿತರಾಗಬಾರದು ಎನ್ನುವ ಉದ್ದೇಶ ನಮ್ಮ ನಿಮ್ಮೆಲ್ಲರದಾಗಿರಬೇಕು. ಅದನ್ನ ಅರಿತುಕೊಂಡು ಇಂದು ನಮ್ಮಿಂದಾಗುವ ಸಹಾಯವನ್ನ ಮಾಡಬೇಕು, ಉತ್ತಮ ಶಿಕ್ಷಣವನ್ನ ಮಕ್ಕಳಿಗೆ ನೀಡಬೇಕು ಎಂದು ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶಿವಭದ್ರಯ್ಯ ತಿಳಿಸಿದರು. ಬೆಂಗಳೂರು ಉತ್ತರ ತಾಲೂಕಿನ Kenganahalli ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ news 81 Kannada ಸಂಪಾದಕರು ಆದ ಪ್ರಶಾಂತ್ ಗೌಡ ಕೆಸಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ notebook, pencil, rubber, geometry box, ಚಿತ್ರ ಬಿಡಿಸುವ ಬುಕ್ ಹಾಗೂ ಬಿಎನ್ಆರ್ ಪಬ್ಲಿಕ್ ಶಾಲೆಯಿಂದ ಉಚಿತವಾಗಿ ಕಂಪ್ಯೂಟರ್ ಟೇಬಲ್ ಅನ್ನು ಕೂಡ ನೀಡಲಾಗಿದೆ. ಬಳಿಕ ಮಾತನಾಡಿದ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶಿವಭದ್ರಯ್ಯ, ಹಣವಂತ ಪೋಷಕರು ಮಕ್ಕಳನ್ನ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಬಣ್ಣದ ಸಮವಸ್ತ್ರಗಳು, ಕಾಲಿಗೆ ಬೂಟು, ಬೆಲ್ಟು, ಟೈ, ಹೆಗಲ ಮೇಲೆ ಭಾರದ ಚೀಲ, ಊಟದ ಕ್ಯಾರಿಯರ್ ಹಾಕಿಕೊಂಡು ತಮ್ಮ ಮಕ್ಕಳು ಶಾಲೆಗೆ ಹೋಗಿ ಬಂದ್ರೆ ಪಾಲಕರಿಗೆ ಖುಷಿ. ಉಳ್ಳವರು ಮಕ್ಕಳನ್ನ ಖಾಸಗಿ ಶಾಲೆಗೆ ಕಳಿಸುವುದು ಅಂದ್ರೆ ಪ್ರತಿಷ್ಠೆ ಅಂದುಕೊಂಡಿದ್ದಾರೆ. ಇನ್ನೊಂದೆಡೆ ಮೈಗೆ ಸೋಪು, ತಲೆಗೆ ಎಣ್ಣೆ ಕಾಣದ ಬಿಸಿಯೂಟವನ್ನೇ ನಂಬಿ ಸರ್ಕಾರದ ಸಮವಸ್ತ್ರ, ನೋಟ್ ಪುಸ್ತಕ, ಸೈಕಲ್ ನೆಚ್ಚಿಕೊಂಡವರು ಅದೆಷ್ಟೋ ವಿದ್ಯಾರ್ಥಿಗಳು, ಪೋಷಕರು ಇದ್ದಾರೆ ಎಂದು ತಿಳಿಸಿದರು.
ಒಂದು ಶಾಲೆಗೆ ನಾವೇನು ಕೊಡ್ಬೋದು, ಕೊಡಿಸ್ಬಹುದು ಅನ್ನುವಂಥದ್ದನ್ನ ಏನು ಸುಮ್ಮನೆ ಹೋಗಿ ಕೇಳಿದ ಕ್ಷಣಕ್ಕೆ ಯಾವ ಶಾಲೆಯವರು ಕೊಡಲ್ಲ, ಯಾವ ಸಾಹುಕಾರರು ಕೊಡಲ್ಲ, ಯಾವ ಕಾರ್ಖಾನೆಯವರು ಕೊಡೋದಿಲ್ಲ. ಅಂದರೆ ಆ ಒಂದು ಶಕ್ತಿನ ರೂಢಿಸ್ಕೊಂಡು ಸಂದರ್ಭೋಚಿತವಾಗಿ ಅವರಿಂದ ಏನೇನು ನೀವು ಇಂತಿಂಥದನ್ನು ಖರ್ಚು ಮಾಡಬಹುದು ಅನ್ನೋದನ್ನ ಅವ್ರು ಮನವರಿಕೆ ಮಾಡಿಕೊಟ್ಟು ಅವರು ಸ್ಥಳೀಯವಾಗಿ ಖರ್ಚು ಮಾಡ್ತಕ್ಕಂಥ ಆ ಮೊತ್ತದಲ್ಲಿ ಇಂಥ ಒಂದು ಸವಲತ್ತುಗಳನ್ನ ಇವತ್ತು ಖಾಸಗಿ ಸಂಸ್ಥೆಯಿಂದ ಈ ಶಾಲೆಗೆ ಒಂದು ಕಂಪ್ಯೂಟ್ರು ಮತ್ತು ಮಕ್ಕಳಿಗೆ ಬೇಕಾದಂಥ ಪುಸ್ತಕಗಳನ್ನು ಕೊಡಿಸುವಂಥ ಒಂದು ಜಾಮೆಟ್ರಿನ ಕೊಡಿಸುವಂಥದ್ದು ಆ ಜವಾಬ್ದಾರಿ ನಿಭಾಯಿಸೋದು ಇದೆಯಲ್ಲ, ನಮ್ಮ ಮಕ್ಕಳನ್ನೇ ನಾವು ನೋಡ್ಕೊಳ್ಳೋದಕ್ಕಾಗಲ್ಲ. ಅಂಥದ್ರಲ್ಲಿ ಈ ಒಂದು ಬಡತನದ ಮಕ್ಕಳಿಗೆ ಸವಲತ್ತನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ಒಂದು ಕಲ್ಪನೆಯೊಂದಿಗೆ ಇವತ್ತು ಚಿಕ್ಕಬಾಣಾವರದಿಂದ ಬೆಳಿಗ್ಗೆ ಈಗಾಗಲೇ ಈ ಒಂದು ವಾರದಿಂದ ನಮ್ಮ ಜೊತೆಯಲ್ಲಿ ಸಂಪರ್ಕ ಇಲ್ಲ, ಯಾಕಂದ್ರೆ ನಮ್ಮ ಒಡನಾಟ ಆಗಿದ್ದರಿಂದ ಇಲ್ಲ ನೀವು ಬನ್ನಿ ಅಂತೇಳಿ.
ಬಿಎನ್ಆರ್ ಪಬ್ಲಿಕ್ ಶಾಲೆಯಿಂದ ಉಚಿತ ಕಂಪ್ಯೂಟರ್ ವಿತರಣೆ. Kenganahalli ಸರ್ಕಾರಿ ಶಾಲೆಗೆ ನೋಟ್ಬುಕ್, ಪೆನ್ಸಿಲ್, ಚಿತ್ರ ಬಿಡಿಸುವ ಬುಕ್ ವಿತರಣೆ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ಸದಸ್ಯ ಮೊಹಮ್ಮದ್ ಸಲೀಂ ಅಹಮದ್ ಬಾಗಿ, ಎಸ್ಡಿಎಂಸಿ ಅಧ್ಯಕ್ಷ ನಾರಾಯಣಸ್ವಾಮಿ ಭಾಗಿ. ಬಳಿಕ ಮಾತನಾಡಿದ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಮಾತನಾಡಿ, ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರುವ ನನಗೆ ಸರ್ಕಾರಿ ಶಾಲೆಯ ಮಕ್ಕಳ ಪರಿಸ್ಥಿತಿ ನನಗೆ ತಿಳಿದಿದ್ದು, ಗ್ರಾಮಾಂತರ ಜಿಲ್ಲೆ ಹಾಗೂ ಗಡಿ ಭಾಗದ ಕಾಡಂಚಿನ ಶಾಲೆಗೆ ಬರುವ ವಿದ್ಯಾರ್ಥಿಗಳಿಗೆ ಕಷ್ಟವಾಗಬಾರದು ಅಂತ ಉಚಿತವಾಗಿ ಬ್ಯಾಗ್ ಮತ್ತು ಲೇಖನ ಸಾಮಗ್ರಿಗಳನ್ನ ನಮ್ಮ ಸಂಸ್ಥೆಯಾದ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ ನೀಡಲಾಗ್ತಾ ಇದೆ ಎಂದರು. ಶಿಕ್ಷಕರು ಮಕ್ಕಳ ಓದಿನ ಜೊತೆಗೆ ಫಿಟ್ನೆಸ್ ಹೆಚ್ಚಿಸಲು ಮಕ್ಕಳಲ್ಲಿ ಶಾಲಾ ಮಟ್ಟದಿಂದಲೇ ದೈಹಿಕ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು ಎಂದು ಶಾಲಾ ಶಿಕ್ಷಕರಿಗೆ ಕಿವಿಮಾತು ಹೇಳಿದರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಂದೆ ತಾಯಿ, ಗುರು ಹಿರಿಯರನ್ನ ಗೌರವದಿಂದ ಕಾಣಬೇಕು. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು. ಮಕ್ಕಳಲ್ಲಿ ದೇಶಭಕ್ತಿ ತುಂಬಿ ಗುರು ಹಿರಿಯರನ್ನು ಗೌರವಿಸುವ ಸಂಸ್ಕೃತಿ ಬೆಳೆಸಬೇಕು. ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆ ಶಿಸ್ತು ಕಲಿಸಿದಾಗ ಸದೃಢವಾಗಿ ನಿರ್ಮಾಣವಾಗುತ್ತಾರೆ. ಸರ್ಕಾರದ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಕೊಡುವ ಎಲ್ಲ ಸೌಲಭ್ಯಗಳನ್ನು ಸಮಗ್ರವಾಗಿ ಬಳಸಿಕೊಂಡು ಮಕ್ಕಳು ವ್ಯಾಸಂಗದ ಕಡೆ ಗಮನ ಕೊಟ್ಟರೆ ಭವಿಷ್ಯ ಉತ್ತಮವಾಗಲಿದೆ ಎಂದರು.
Kenganahalli ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ. ಈ ಶಾಲೆಗೆ ನಮ್ಮ ಪ್ರಶಾಂತ್ ಅವರು ಈ ಗ್ರಾಮದಲ್ಲೇ ಹುಟ್ಟಿ ಬೆಳೆದು ಇದೇ ಶಾಲೆಯಲ್ಲಿ ಓದುವಂತ ಹುಡುಗ. ಅವರ ಬರ್ತಡೇ ಪ್ರಯುಕ್ತ ಈಗ ದುಂದು ವೆಚ್ಚ ಏನೇನೋ ಮಾಡ್ತೀವಿ ಬರ್ತಡೆಗೆ, ಕೇಕ್ ಕಟ್ ಮಾಡೋದು, ಹಾರ, ಶಾಲು ಅದೆಲ್ಲ ಏನು ವೇಸ್ಟ್ ಆಗ್ಬಾರ್ದು. ಅದೇನಾದ್ರೂ ಆದ್ರೆ ನಮ್ಮೂರ್ ಮಕ್ಳಿಗಾಗ್ಲಿ ಅಥವಾ ನಮ್ಮ ಶಾಲೆಗಳಿಗಾಗ್ಲಿ ಅಂತೇಳಿ ಅವ್ರ ಮನೋಭಾವದಿಂದ ಇವತ್ತು ಶಾಲೆಗೆ ಬುಕ್ಸು, ಪೆನ್ಸಿಲ್, ಜಾಮೆಟ್ರಿ ಬಾಕ್ಸು ಮತ್ತೆ ಈ ಕಲರ್ ಮಾಡ್ತಕ್ಕಂಥದ್ದು ಸೆಟ್ಟು ಫುಲ್ಲು ಕೊಟ್ಟು ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಕೊಟ್ಟಿದ್ದೀವಿ. ಹಂಗಾಗಿ ಪ್ರಶಾಂತ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಅವ್ರಿಗೊಂದು ಚಪ್ಪಾಳೆ ಇದೆ. ಅದೇ ರೀತಿ ಈ ಒಂದು ಪ್ರಶಾಂತ್ ಅವರು ಈ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಹಲವಾರು ಶಾಲೆಗಳಿಗೆ ಈ ಒಂದು ಕಾರ್ಯಕ್ರಮ ಮಾಡುವಂತ ಕೆಲಸನ ಹಮ್ಮಿಕೊಂಡಿರೋದಕ್ಕೆ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದ ಹೇಳ್ತಾ, ಅದೇ ರೀತಿ ಅವರು ನ್ಯೂಸ್ ಚಾನೆಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದೇ ಆದಂತ ಒಂದು ಸ್ವಂತ news 81 Kannada ಅಂತ ಒಂದು ವಾಹಿನಿ ಇದೆ, ಕನ್ನಡ ಪ್ರಭಾದಲ್ಲಿ ಕೆಲಸ, ಇನ್ನು ಹಲವಾರು ಪತ್ರಿಕೆಗಳು ಕೆಲಸ ಮಾಡ್ತಾವೆ. ಅವರ ಎಲ್ಲಾ ಕಾರ್ಯದಲ್ಲೂ ಅವ್ರು ಯಶಸ್ವಿಯಾಗಲಿ, ದೇವರು ಅವ್ರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಭಾರತ್, ಜೈ ಕರ್ನಾಟಕ.
ಇದೇ ಗ್ರಾಮಸ್ಥರಾಗಿರ್ತಕ್ಕಂಥ ಶ್ರೀ ಪ್ರಶಾಂತ್ ಅವರು TV 81 news ಚಾನೆಲ್ನ ಪ್ರತಿನಿಧಿಗಳಾಗಿರ್ತಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮುಂದೆ ನಮ್ಮ ಶಾಲೆಗೆ ಏನ್ ಕೊಡುಗೆ ಬೇಕು ಸರ್ ಕೊಡ್ತೀನಿ, ನನ್ನ ಕೈಲಾದ ಸಹಾಯ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲ ಒಂದೆರಡು ಮೂರು ಬೇಡಿಕೆನೂ ಕೂಡ ಅವ್ರ ಜೊತೆ ಇಟ್ಟಿದ್ದೀವಿ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಿಮ್ಗೆಲ್ಲರೂ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಮುಖ್ಯವಾಗಿ.
ಈ ಸಂದರ್ಭದಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ಸದಸ್ಯ ಮೊಹಮ್ಮದ್ ಸಲೀಂ ಅಹಮದ್, ವರದಿಗಾರ ಪ್ರಶಾಂತ್ ಗೌಡ ಕೆಸಿ, ಎಸ್ಡಿಎಂಸಿ ಅಧ್ಯಕ್ಷ ನಾರಾಯಣಸ್ವಾಮಿ, ಗ್ರಾಮಸ್ಥ ಹನುಮೇಗೌಡ, ಶಾಲೆಯ ಮುಖ್ಯೋಪಾಧ್ಯಾಯ ಮಂಜುನಾಥ್, ಶಾಲೆಯ ಶಿಕ್ಷಕಿ ಸುನೀತಾ, ಶಾಲೆಯ ಮಕ್ಕಳು ಇನ್ನು ಮುಂತಾದವರು ಇದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.